ಅರ್ಜುನನನ್ನು ಕೊಂದು ಕಾಡಿಗೆ ನಾನೇ ರಾಜ ಎಂದು ಬೀಗುತ್ತಿರುವ ಕಾಡಾನೆ ಸೆರೆಗೆ ಗ್ರಾಂಡ್ ಎಂಟ್ರಿ ಕೊಡಲಿದ್ದಾನೆ ಕ್ಯಾಪ್ಟನ್ ಅಭಿಮನ್ಯು. ಕಳೆದ ತಿಂಗಳಷ್ಟೇ ಹಾಸನ ಜಿಲ್ಲೆಯಲ್ಲಿ ಕಾಡಾನೆ ಸೆರೆಗೆ ಹೋದ ಅಂಬಾರಿ ಆನೆ ಹಾಗೂ ಎಲ್ಲರ ನೆಚ್ಚಿನ ಆನೆಯಾಗಿದ್ದಂತಹ ಅರ್ಜುನ ಕಾಡಾನೆ ಜೊತೆ ಕಾದಾಟ ನಡೆಸಿ ವೀರ ಮರಣವನ್ನಪ್ಪಿದ್ದ. ಅರ್ಜುನ ಆನೆ ಸಾವಿಗೆ ಕಾರಣನಾದ ಆ ಪುಂಡಾನೆಯನ್ನ ಹೇಗಾದ್ರೂ ಮಾಡಿ ಸೆರೆ ಹಿಡಿಯಲೇಬೇಕು ಅಂತ ಅರಣ್ಯ ಇಲಾಖೆ ಪಣ ತೊಟ್ಟಿತ್ತು. ಮಾವುತ ಹಾಗೂ ಕಾವಾಡಿಗರು ಕೂಡ ಅಭಿಮನ್ಯುವನ್ನ ಬಳಸಿ ಆ ಪುಂಡಾನೆಯನ್ನ ಸೆರೆ ಹಿಡಿದೇ ಹಿಡಿಯುತ್ತೇವೆ ಅಂತ ಶಪಥ ಮಾಡಿದ್ರು. ಕಳೆದ ಡಿಸೆಂಬರ್ನಲ್ಲಿ ಹಾಸನದಲ್ಲಿ ಪುಂಡಾನೆ ಸೆರೆಗೆ ತೆರಳಿದ್ದ ಅಂಬಾರಿ ಆನೆ ಅರ್ಜುನ ವೀರ ಮರಣವನ್ನಪ್ಪುತ್ತಾನೆ. ಇದರಿಂದ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದ ಜನರಿಗೆ ಈ ಸುದ್ದಿ ಭಾರಿ ಆಘಾತವನ್ನೇ ನೀಡಿತ್ತು. ಇಡೀ ದೇಶದ ಜನರೇ ಅರ್ಜುನ ಆನೆ ಸಾವಿಗೆ ಕಂಬನಿ ಮಿಡಿದಿದ್ರು. ಮಾವುತರು ಹಾಗೂ ಕಾವಾಡಿಗರ ರೋದನೆಯಂತೂ ಅಷ್ಟಿಷ್ಟಲ್ಲ. ಈ ಬೆನ್ನಲ್ಲೇ ಅವರೆಲ್ಲ ಆ ಪುಂಡಾನೆಯನ್ನ ಸೆರೆ ಹಿಡಿಯಲೇಬೇಕು ಎಂಬ ಶಪಥ ಮಾಡಿದ್ದಾರೆ. ಕಳೆದ ಕೆಲ ದಿನಗಳಿಂದ ಸ್ಥಗಿತಗೊಂಡಿದ್ದ ಪುಂಡಾನೆ ಸೆರೆ ಕಾರ್ಯಾಚರಣೆ ಈಗ ಮತ್ತೆ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಏಳಕ್ಕಿಂತ ಹೆಚ್ಚು ಸಾಕಾನೆಗಳು ಹಾಸನಕ್ಕೆ ತೆರಳಿದ್ದು, ಈಗ ಆ ಪುಂಡಾನೆ ಸೆರೆಗೆ ಅಭಿಮನ್ಯು ಎಂಟ್ರಿ ಕೊಡಲಿದ್ದು, ಈ ಬಾರಿಯಂತೂ ಅರಣ್ಯ ಇಲಾಖೆ ಅಧಿಕಾರಿಗಳು ಎಲ್ಲದಕ್ಕೂ ಸನ್ನದ್ಧರಾಗಿಯೇ ಬಂದಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಅಭಿಮನ್ಯು ಎಂಟ್ರಿಯಿಂದ ಭಾರಿ ಉತ್ಸಾಹದಲ್ಲಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಬಾರಿ ಯಾವ ರೀತಿಯಾದರೂ ಸರಿ ಪುಂಡಾನೆಯನ್ನ ಸೆರೆ ಹಿಡಿಯಲಿದ್ದಾರೆ ಎನ್ನುವುದನ್ನ ಕಾದ್ ನೋಡಬೇಕಿದೆ. News desk, Suddinaadu, Mysuru.